ನಾವೆಲ್ಲ ಪುಣ್ಯವಂತರು ಇವತ್ತು ನಿಜವಾಗ್ಲು. ಯಾಕಂದ್ರೆ ಇಂಥ ಪೂಜ್ಯರನ್ನ ಪಡೆಯೋದಕ್ಕ ನಾವು ಎಷ್ಟು ಕೋಟಿ ಪುಣ್ಯ ಮಾಡಿದ್ವೋ ಪಂಚಮಸಾಲರು ನನಗೆ ಗೊತ್ತಿಲ್ಲ.
ಪರ್ಯಾಯ ವ್ಯವಸ್ಥೆ ಚಿಂತನೆ
ಅಲ್ಲ, ಮತ್ತೆ ನೀವು ಚಿಂತನೆ ಮಾಡ್ಬೇಕಲ್ಲ ಈಗ.
ಅವರ ಅವರೇ ಹೇಳ್ಯಾರಲ್ರಿ,
ಅವರೇ ಹೇಳಿದಾರಲ್ಲ, ನಾವು ಬಿಟ್ಟು ಹೋಗ್ತೀವಿ, ನಾವು ಮಲಪ್ರಭಾ ನದಿ ನೀರು ಹೋಗೋರಿಗೆ ಯಾಕೆ ನಾವು ನಿಲ್ಸಕ್ಕಾಗತ್ರಿ?
ಪರ್ಯಾಯ ವ್ಯವಸ್ಥೆ ಮಾಡ್ಕೊಂತೀವಿ ಅಂತೇಳಿ. ಅವ್ರ
ಹೋಗೋರು ಅಂದ್ರೆ ಹೋಗೋರ, ಹೋಗೋರು ಅಂದ್ರೆ ಹೋಗೋರ. ನಾವು ನಾವು ತಳ್ತಾ ಇಲ್ಲ. ನಾವು ಈ ಪಾಪ ಏನೋ ಘಟನೆಗಳು ಬಂದು ನಾ- ಮೊನ್ನೆ ಇವರಿದ್ದಾಗ ನರಿಗಳು ಬಂದಾವಂತ ಮಠದಾಗ, ನರಿಗಳು
ನರಿಗಳು ಬಂದು ಮಲ್ಕೊಂಡವಲ್ಲಿ.
ಮಲ್ಕೊಂಡವು. ಯಾರ್ರಿ? ನಾವೆಲ್ಲ ಪುಣ್ಯವಂತರು ಇವತ್ತು ನಿಜವಾಗ್ಲು. ಯಾಕಂದ್ರೆ ಇಂಥ ಪೂಜ್ಯರನ್ನ ಪಡೆಯೋದಕ್ಕ ನಾವು ಎಷ್ಟು ಕೋಟಿ ಪುಣ್ಯ ಮಾಡಿದ್ವೋ ಪಂಚಮಸಾಲರು ನನಗೆ ಗೊತ್ತಿಲ್ಲ. ಇದು ನಾನು ಹೊಗಳ್ತಾ ಇಲ್ಲ ಬಂಧುಗಳೇ. ಅವ್ರ ಜೊತೆಗೆ ನಿರಂತರವಾಗಿ ನಾನು ಪೀಠ ಆದಾಗಿಂತ್ರ ಇವತ್ತು ಕಳೆದ ಹನ್ನೆರಡು ವರ್ಷದಿಂದ ಅವರ ಜೊತೆ ಜೊತೆಗೆ ಇರುವಂತವನು ಮನುಷ್ಯ ಇವತ್ತು ವಿಜಯಾನಂದ ಕಾಶ್ಯಪ್ನವರು ಕೂಡ ಅನ್ನೋ ಮಾತನ್ನು ನಾನು ಇವತ್ತು ಗಟ್ಟಿಯಾಗಿ ಹೇಳಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅವರ ಸ್ವಭಾವ ತಾಯಿಯ ಹೃದಯದ ಸ್ವಭಾವ ನೋಡಿರಿ ನೀವು. ಇವತ್ತು ಗಾಡಿ ಕೊಡಕ್ ಬಂದ್ರು, ಗಾಡಿ ತಗೊಂಡು ನಮ್ಮ ಪೂಜ್ಯರು ತಗೊಳ್ಳಿಲ್ಲ, ಅವ್ರು ಇನ್ನೊಬ್ರು ಪೂಜ್ಯರು ಗಾಡಿ ತಗೊಂಡು ಹೋದವರು ಹೊಳ್ಳಿ ಬಂದೇ ಇಲ್ಲ ಇವತ್ತಿನವರೆಗೂ. ಗಾಡಿ ತಗೊಂಡವ್ರು ಹೊಳ್ಳಿ ಬಂದೇ ಇಲ್ಲ. ಇವತ್ತು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಈ ದೇಶದಲ್ಲಿ ಯಾರಾದ್ರೂ ಒಬ್ರು ಪೂ- ಪೂಜ್ಯರು ಪಣ ತೊಟ್ಟಿದ್ರೆ ಅದು ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಒಬ್ಬರೇ. ಘಂಟಾಘೋಷವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಯಾವ ಪೂಜ್ಯರು ಕೂಡ ಹೋರಾಟಕ್ಕೆ ಬಂದಿಲ್ಲ. ನನ್ನ ಅಂತಂಬ್ರಿ ನೀವು ಹಿರಿಯರಿದ್ರೆ ನನ್ನ ತಂದೆಯವರು ಯಾವತ್ತಂತ ಕರಿತೀನಿ, ನನ್ನ ಸೋದರಾಗಿದ್ರೆ ನನ್ನ ಅಂತಂಬ್ರನ್ನ ಕರಿತೀನಿ. ನೀವ್ ಈ ಕೆಲಸ ಮಾಡಬಾಡ್ರಿ. ಸಮಾಜ ಬಂದಾಗ ನಾವು ವೀರಮಾತೆ ಚೆನ್ನಮ್ಮನ ರಕ್ತ ಹಚ್ಕೊಂಡು ಹುಟ್ಟಿದ್ದ ನಿಜವಾದ ಪಂಚಮಸಾಲರಿಗೆ ಹುಟ್ಟಿದ್ರ ನೀವೆಲ್ಲರೂ ಬೀದಿ ಬರ್ರಿ ಅಂತ ಅನ್ನೋ ಮಾತನ್ನ ನಾನು ಗಟ್ಟಿಯಾಗಿ ಕರೆಯನ್ನು ಕೊಡ್ತೀನಿ. ಇವತ್ತು ರಾಜಕೀಯ ಪ್ರಜ್ಞೆ ಇಲ್ಲ ಅಂದ್ರೆ ನಾವು ಇವತ್ತು ಏನು ಮಾಡಕ್ಕಾಗುದಿಲ್ಲ ಬಂಧುಗಳೇ. ಇವತ್ತು ನಾವು ಪಕ್ಷಾತೀತವಾದ ಹೋರಾಟ ಇರ್ಬೋದು, ಆದ್ರೆ ರಾಜಕೀಯವಾಗಿ ಕೂಡ ನಾವು ಗುರುತಿಸಿಕೊಂಡಾಗ ಇವತ್ತು ಬಸನಗೌಡ ಪಾಟೀಲ್ ಶಾಸ ಇವತ್ತು ಯತ್ನಾಳ್ ಅವರು ಶಾಸಕರಿದ್ದಾರೆ, ಅರವಿಂದ್ ಬೆಲ್ಲದವರು ಶಾಸಕರಿದ್ದಾರೆ ಅಂತಾರೆ. ಇವತ್ತು ಸರ್ಕಾರ ಇವತ್ತು ಕೇಳುವಂತಹ ಪರಿಸ್ಥಿತಿ ಬಂದಿದೆ. ಇವತ್ತು ಸದನದಾಗ ಯಾರು ಎತ್ತಿದ್ರು? ಸದನದಲ್ಲಿ ಗುಡುಗಿದಂತ ಏಕೈಕ ಹೆಬ್ಬುಲಿ ಯಾರಾದ್ರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ಇವ್ರು ಶಾಸಕರಿಲ್ಲ ಅಂದ್ರೆ ಯಾರು ಎತ್ತಿದ್ರಪ್ಪ ಗಣ ಮಕ್ಕಳು? ಇಪ್ಪತ್ತಾರು ಮಂದಿ ಇದಾರೆ, ಹೋಗಿ ಅವ್ರ ಮನೆ ಮುಂದೆ ಕೇಳ್ರಿ. ಇಪ್ಪ
ಪರ್ಯಾಯ ವ್ಯವಸ್ಥೆ ಚಿಂತನೆ
ಅಲ್ಲ, ಮತ್ತೆ ನೀವು ಚಿಂತನೆ ಮಾಡ್ಬೇಕಲ್ಲ ಈಗ.
ಅವರ ಅವರೇ ಹೇಳ್ಯಾರಲ್ರಿ,
ಅವರೇ ಹೇಳಿದಾರಲ್ಲ, ನಾವು ಬಿಟ್ಟು ಹೋಗ್ತೀವಿ, ನಾವು ಮಲಪ್ರಭಾ ನದಿ ನೀರು ಹೋಗೋರಿಗೆ ಯಾಕೆ ನಾವು ನಿಲ್ಸಕ್ಕಾಗತ್ರಿ?
ಪರ್ಯಾಯ ವ್ಯವಸ್ಥೆ ಮಾಡ್ಕೊಂತೀವಿ ಅಂತೇಳಿ. ಅವ್ರ
ಹೋಗೋರು ಅಂದ್ರೆ ಹೋಗೋರ, ಹೋಗೋರು ಅಂದ್ರೆ ಹೋಗೋರ. ನಾವು ನಾವು ತಳ್ತಾ ಇಲ್ಲ, ನಾವು ಹೋಗು ಅಂತ ಹೇಳ್ತಾ ಇಲ್ಲ.
ಅವ್ರು ಹೋಗೋದನ್ನ
ಅವರಾಗ್ಲಿ ಹೋದ್ರೆ ಸಂತೋಷ.
ಮಾಡಿ ಕಳಿಸ್ತಾ ಇದ್ದೀರಾ ಅಂತ.
ದಬ್ಬಾಳಿಕೆ ಮಾಡಿ ಕಳಿಸ್ತಾರೆ.
ತೋ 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 ನೋಡ್ರಿ, ದಬ್ಬಾಳಿಕೆ ಮಾಡೋದಾಗಿದ್ರ, ದಬ್ಬಾಳಿಕೆ ಏನಾದರೂ ಮಾಡೋದಾಗಿದ್ರ ಇಷ್ಟೊತ್ತಿಗೆ ನೋಟಿಸ್ ಕೊಟ್ಟು ನಾವು ಹೊರಗೆ ಹೋಗಿ ಹೊರಗೆ ಹೋಗ್ರಿ ಅಂತ ಕಿತ್ಸಾಕಕ್ಕಾಗಲ್ಲ. ನನ್ನ ಕಡೆ ಆಗಲ್ಲ, ಆಗಲ್ಲ, ಬೇಡ, ಅದೆಲ್ಲ ಬೇಡ.
ಸರಿ, ಈಗ ಇನ್ನೊಬ್ಬ ಸ್ವಾಮಿಗಳು ತಂದು ನಿಲ್ಸಿದ್ರಂದ್ರೆ ಇನ್ನು ಇವ್ರು ಹೊರಗೆ ಹೋಗ್ರಿ ಅಂದಂಗ ಆತಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ನಾವು ಹೇಳ್ತಾ ಇಲ್ಲ. ಅವರು ಎಷ್ಟು ದಿವಸ ಸಂತೋಷವಾಗಿ ನಮ್ಮ ಮಠದಲ್ಲಿ ಇರ್ತಾರೆ, ಇರಲಿ. ನಾವು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲಿ ನಮ್ಮ ಸಮಾಜ ಜನ ಬಂದವರಿಗೆ
ಸರ್, ಅವ್ರು ಇದ್ದಾಗೂ ಮಾಡ್ತೀರಿ ಸರ್ ಪರ್ಯಾಯ ವ್ಯವಸ್ಥೆ? ಅವ್ರಿದ್ದಾಗೂ ಪರ್ಯಾಯ ವ್ಯವಸ್ಥೆ ಮಾಡ್ತೀರಾ?
ಯಾರು ನಾವು ಮಠದಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡೋರೆ.
ಅವ್ರಿದ್ದಾಗೂ ಸಹ
ಯಾರು
ಪ್ರಸಾದ ವ್ಯವಸ್ಥೆ ಮಾಡ್ಬೇಕು, ಯಾರು
ಅವ್ರಿದ್ದು
ಪರ ಪ್ರಸಾದ ವ್ಯವಸ್ಥೆ ಮಾಡಕ್ ಬೇಕಲ್ರಿ.
ಬಂದಿಲ್ಲ, ಜನ ಇಲ್ಲ ಅಲ್ಲೇ.
ಅದೇ ಸರ್, ಯಾವಾಗ ಸರ್?
ಪ್ರಸಾದ ವ್ಯವಸ್ಥೆ, ಧರ್ಮ ಚಿಂತನೆ, ಧಾರ್ಮಿಕ ಚಿಂತನೆಯನ್ನು ಮಾಡುವಂಥವ್ರು, ಸಮಾಜ ಸಂಘಟನೆ ಮಾಡುವಂಥವ್ರು ಬೇಕಲ್ಲ.
ಅದೇ ಸರ್. ಅದನ್ನ ಪರ್ಯಾಯ ವ್ಯವಸ್ಥೆಯಲ್ಲಿ ಸರ್, ಮಟ್ಟ ಸರ್ ಇನ್ನೊಬ್ಬ ಹಿರಿಯ ಸ್ವಾಮೀಜಿಗಳು ಸರ್, ಮತ್ತಪ್ಪ ಗುರುಗಳ ಪಟ್ಟಕ್ಕೆ ಯಾವಾಗ ಹಂಗಿದ್ರೆ?
ನೋಡ್ರಿ, ಯಾ ಏನು ಮಾಡ್ತೀವೋ ಅದನ್ನು ಈಗ ಸದ್ಯಕ್ಕೆ ಹೇಳಲ್ಲ, ಅದು ಸ ಕಾಲ ನಿರ್ಣಯ ಮಾಡುತ್ತೆ.
ಸರಿ, ಇನ್ನೊಬ್ಬ ಗುರುಗಳನ್ನ ತಂದು ನೀವು ನಿಲ್ಸಿದ್ರಂದ್ರ ಅಲ್ಲಿ ಪ್ರಸಾದದ ವ್ಯವಸ್ಥೆ ನೋಡ್ಕೊಳಕ್ ತಂದು ನಿಲ್ಸಿದ್ರೆ ಇಂಡೈರೆಕ್ಟ್ ಆಗಿ ಇವರು ಹೊರ ಹೋಗಂತ ಹೇಳ್ದಂಗಲ್ಲ ಸರ್.
ನಾನು ಅದನ್ನು ಹೇಳೋದಿಲ್ಲ ಸ್ವಾಮಿ. ಅವರು ಪಾಪ ಅವರು ಇದು ಸಂಚಾರ ಮಾಡ್ಬೇಕಲ್ಲ. ಅವರು ಹೇಳಿದ್ರಲ್ಲ ಚರ, ನಮ್ಮ
ಅವ್ರು ವಿವೇಚನೆ ಬಿಟ್ಟು ಬಿಡ್ತೀರ ಅದನ್ನ
ಅವ್ರು ಅವ್ರೇನಿದ್ರು ಚರ, ಆಲ್ವೇಸ್ ಮೊಬೈಲ್, ಎಲ್ಲಿ ಇರಂಗಿಲ್ಲ ಅವರು.
ಹಿರಿಯರು ಹೇಳಿದ್ರಲ್ಲ ಹರ ಚರ ಹರ.
ಕಾಶಪ್ಪನವ್ರ ಸಾಹೇಬ್ರೆ, ಇನ್ನೊಂದ್ ಮಾತು ಹೇಳಿದ್ರಿ ನೀವು, ಅವರು ಬೆಳಗಾವಿ ಈಗ ಸ್ವಾಮಿ ಸ್ವಾಮೀಜಿ ಒಂದ್ ನಿಮಿಷ ಸರ್, ಸ್ವಾಮೀಜಿ ಅಂದ್ರೆ ಮಠ ಕಟ್ಕೊಂಡಿರ್ಬೇಕು, ಮಠದಲ್ಲಿ ಇರ್ತಾರೆ.
ನೀವು ಸ್ಪಷ್ಟ ನಿರ್ಧಾರ ಪ್ರಕಟ ಮಾಡ್ತಾ ಇಲ್ಲ.
ನೀವ್ ಹೇಳ್ತಾ ಇದ್ರಿ ಹುಬ್ಬಳ್ಳಿಯಲ್ಲಿ ಮನೆ ಮಾಡಿದಾರೆ, ಬೆಳಗಾವಿಯಲ್ಲಿ ಮನೆ ಮಾಡಿದಾರೆ ಅಂತ ಹೇಳಿದ್ರಿ. ಮನೆ ಮತ್ತು ಮಠಕ್ಕೆ ವ್ಯತ್ಯಾಸ ಅದ, ಏನ್ ಅಂತ ಇದು?
ನೋಡಿ, ಅವ್ರಿಗೆ ಕೇಳ್ರಿ ಅದು ಪ್ರಶ್ನೆ, ಎದಕ್ಕೆ ಮಾಡ್ಕೊಂಡ್ರು ಅಂತ ಅವ್ರು ಕೇಳಿ. ಕೆಲವಷ್ಟು ಪ್ರಶ್ನೆ ಅವ್ರ ಮುಂದೆ ಹಾಕ್ರಿಲ್ಲ, ಗೊತ್ತಾಗತ್ತೆ.
ಮಠ ಹೋಗಿ ಮನಿ ಆದದಕ್ಕೆ ಬಂದಿರೋ ಪ್ರಶ್ನೆ ಇದು.
ಮನಿ ಮನಿಯಾಗಿದ್ದಕ್ಕೆ ಇದು ಇದು ಬಂದಿರೋ ಸಮಸ್ಯೆ.
ಮಠ ಹೋಗಿ ಮನಿ ಆಗಿದ್ದಕ್ಕೆ ಬಂದಿದ್ದು ಪ್ರಶ್ನೆ ಇದು.
ಮನಿ ಎಂತಾವು ಮನಿ ಎಂತಾವು
ಹಾ,
ಸರ್? ಬರೇ ಮನೆ ಆಗೋದು ಯಾವ್ದೋ ಒಂದು ಪಕ್ಷದ
ಅಲ್ಲ,
ತಿಳ್ಕೊಳ್ರಿ.
ಕಚೇರಿ ಆಗೋದು,
ದಯವಿಟ್ಟು ನಾನು ಬೇಕಾದ್ರೆ ಅಲ್ಲ ನಿಮಗೆ
ಈಗ ಟ್ರಸ್ಟಿಗೆ ಸಂಪೂರ್ಣವಾದಂತ ಅಧಿಕಾರ ಇದೆ ಸರ್.
ಹೋ ಇದೆ ಅಧಿಕಾರ ಇದೆ, ಅಧಿಕಾರ ಇದೆ.
ಸರ್ ಸರ್ ಒಂದು ಪ್ರಶ್ನೆ. ಏ ಒಂದ್ ನಿಮಿಷ, ಮನಿ ಸಂಸಾರಸ್ಥರು ಕಟ್ಕೋತಾರ ಸರ್, ಇವ್ರು ಯಾಕೆ ಕಟ್ಕೊಂಡ್ರು?
ನನಗೆ ಅವ್ರಿಗೆ ಕೇಳಿ, ನನಗೆ ಗೊತ್ತಿಲ್ಲ ಅದು. ಅಲ್ಲ, ಮಾಡ್ಕೊಂಡಿದ್ದು ನಮಗೆ ಅಡ್ರೆಸ್ ಗೊತ್ತು, ನಾವು ಬೇಕಾದ್ರೆ ಅಡ್ರೆಸ್ ಕೊಡ್ತೀನಿ, ಹೋಗಿ ನೋಡ್ಕೊಂಬರ್ರಿ.
ಸರ್, ಈಗ ಪರ್ಯಾಯ ಪರ್ಯಾಯ
ಅಲ್ಲಿ ಯಾರು ವಾಸ ಇರ್ತಾರೆ ಸರ್?
ನನಗೆ ಗೊತ್ತಿಲ್ಲ, ನಾನು ನೋಡೋಕ್ಕೂ ಹೋಗಿಲ್ಲ.
ವ್ಯವಸ್ಥೆ ಸರ್ ಸರ್
ಯಾಕಂದ್ರೆ ನಾನು ಮಠಕ್ಕೆ ಹೋದಂಥವನು, ನಾ ಯಾರ ಮನೆಗೂ ಹೋಗೋದಿಲ್ಲ, ನಾ ಯಾವ ಮನೆಯೂ ಬಾಗಲ ಕಾಯ ಮನುಷ್ಯ ಅಲ್ಲ. ಅದನ್ನು ಹೇಳ್ತೀನಿ. ಇವ್ರು ಏನು ಮಾತಾಡ್ತಾರಲ್ಲ ನನ್ನ ವಿರುದ್ಧ, ವೀರಾಂಶ ನನ್ನ ಮನೆ ಕಿಲಿ ಹಾಕ್ಬಿಡ್ತಾರ. ನಾನು ಯಾರ್ಯಾರ ಮನೆ ಯಾರು ಕಿಲಿ ಹಾಕ್ತಾರ ಸಮಯ ಹೇಳುತ್ತೆ.
ಸರಿ, ಪರ್ಯಾಯ ವ್ಯವಸ್ಥೆ ಬಗ್ಗೆ ಸರ್, ಪರ್ಯಾಯ
ನಾನೀಗ ಯಾಕೆ ಹೇಳಿ?
ಸರ್ ಈಗ
ಸಮಯ, wait for the time, wait for the time, time only will tell the answer.
ವ್ಯವಸ್ಥೆ ಬಗ್ಗೆ ಯಾವಾಗ ಅಂತಿಮ ನಿರ್ಧಾರ ಪ್ರಕಟಿಸ್ತೀರಿ sir? ಎಷ್ಟು ದಿನ ಹೋಗ್ಬೋದು ಸರ್?
Sir, ಈಗ ಸಭೆ ಮಾಡ್ತೇನೆ ಅಂತ ಹೇಳಾಕ್ತೀರಿ ನೀವು. ಸಭೆ ಮಾಡಿದ ಮೇಲೆ ಪರ್ಯಾಯ ವ್ಯವಸ್ಥೆ ಮಾಡಿದ್ರಿ ಅಂತ ಹೇಳಿದ್ರೆ ಇಂಡೈರೆಕ್ಟ್ ಆಗಿ ನೀವು ಯಾರಿಗಾದ್ರೂ ತಂದು ಕುಂದಿರ್ತೀರಿ, ಕೋರ್ಟಿಗೆ ಹೋಗುವಂತ ಸಾಧ್ಯತೆನೂ ಇರ್ತೈತಲ್ಲ ಅವರು.
ನೋಡ್ರಿ, ಕಾನೂನಾತ್ಮಕವಾಗಿ ನಾವು ಹೋರಾಟಕ್ಕೆ ಸಿದ್ಧದೀವಿ
ಆಮೇಲೆ ಮಠಕ್ಕೆ ಬಾಗ್ಲ ಮತ್ತೆ ಕಿಲಿ ಹಾಕುವಾಗ ಸ್ವಾಮಿಗಳು ಒಂದ್ಸರ್ತಿ ಇನ್ಫಾರ್ಮ್ ಮಾಡಿದ್ರ ಅಂತ?
ಅಲ್ಲಲ್ಲ, he is a appointed by the trust. Trust can remove him, trust can continue him. ಅವರ ನಡವಳಿಕೆ ಸರಿ ಇಲ್ಲ ಅಂತಕ್ಕಂಥ ನೋಟಿಸ್ ಕೊಟ್ಟಿವಿ
ಸರ್. ಹೇಳಿ.
ಮಠಕ್ಕೆ ಬಾಗ್ಲ ಹಾಕುವಾಗ
ಈಗಾಗಲೇ.
ಹಾ
ಮಠಕ್ಕೆ ಬಾಗ್ಲ ಹಚ್ಚಿ ಕಿಲಿ ಹಾಕುವಾಗ ಸ್ವಾಮಿಗಳು ಒಂದ್ಸರ್ತಿ ಇನ್ಫಾರ್ಮ್ ಮಾಡಿದ್ರ ನೀವು ಅಥವಾ ಹೆಂಗೆ ಅಂತ?
ಸರ್, ನಾನು ಟ್ರಸ್ಟಿನ ಅಧ್ಯಕ್ಷರಂತೇಳಿ ನಮ್ಮ ಹಿರಿಯರು ನೇಮಕ ಮಾಡಿದ್ದಾರೆ. ನನಗೆ ಕೆಲವಷ್ಟು ಅಧಿಕಾರವನ್ನು ಅದರಲ್ಲಿ ನಮ್ಮ ಬಯಲಾದಲ್ಲಿ ಕೊಟ್ಟಿದ್ದಾರೆ. ಒಬ್ಬ ಅಧ್ಯಕ್ಷನಾಗಿ ನನ್ನ ಕರ್ತವ್ಯಗಳು ಏನು, ಆ ಕರ್ತವ್ಯಗಳಲ್ಲಿ ನನಗೆ ಬೀಗ ಹಾಕೋದು ಅಧಿಕಾರ ಇದೆ. ನನ್ನ ಮಠವನ್ನ, ನಮ್ಮ ಸಂಸ್ಥೆಯನ್ನ ರಕ್ಷಣೆ ಮಾಡುವಂಥ ಅಧಿಕಾರ ಇದೆ.
ಅಂದ್ರೆ ಸ್ವಾಮಿಗಳು ಇನ್ಫಾರ್ಮ್ ಮಾಡಿಲ್ಲ ನಿಮ್ಗೆ?
ಸರ್ ಈಗ ಸರ್ ಕಾಲಾವಕಾಶ
ಸ್ವಾಮಿಗಳು ನನಗೆ ಕೇಳಬೇಕು, ಅವ್ರು ಬರ್ತೀನಿ ಮಠಕ್ಕಂತೇಳಿ.
ಹೌದು,
ಸರ್ ಈಗ ಕಾಲಾವಕಾಶ
ನಾನು ಕಿಲಿ ಹಾಕ್ತೀನಿ ಅಂತ ನಾನು ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ರಕ್ಷಣೆ ಮಾಡೋದು ಕರ್ತವ್ಯ ನಂದು. ನಾಳೆ ಅಲ್ಲಿ ಯಾರಾದ್ರು ಸತ್ರ ಏನರಪ್ಪ ಉರ್ಲಾಕೊಂಡು ಯಾರು ಏನು ಮಾಡ್ಬೇಕು? ಈಗ ಅದಕ್ಕೆ ನಾ ಪೊಲೀಸರಿಗೆ ಹೇಳೀನಿ, ದಯವಿಟ್ಟು ಮಠ ಅವ್ರು ಇರೋ ಮಠ ಕಾಯಿರಿ, ಅಲ್ಲಿ ನೋಡ್ಕೊಡ್ರಪ್ಪ, ಮತ್ತೇನಾರ ಆಗಿದಾವು ಘಟನೆಗಳು, ಆಮೇಲೆ ಅವು ಬಂದು ನಮ್ಮ ತಲೆ ಕಟ್ಟೋರು. ಯಾಕಂದ್ರೆ ಅಪದ ವರ್ಷಕ್ಕೆ ರೆಡಿ ಆಗಿಬಿಟ್ರು ಅವರು.
ಅಲ್ಲಿ ಚಟುವಟಿಕೆ ಅನೈತಿಕ
ಯಾಕಂದ್ರೆ ತಾವು ಮಾಡೋದನ್ನು ಮುಚ್ಚಿಟ್ಟು, ಇದೇನ ಪುಟ್ಟ್ಯಾಗ ಹಾವು ಮುಚ್ಚಿಟ್ಟು ಏನು ಹೊರಗೆ ಹಾವು ಐತಿ ಹಾವು ಐತಿ ಅಂತೇಳಿ ಇವ್ರು ಏನು ವಿಚಾರ
ಒದ್ದ
ಅಲ್ಲಿ ಚಟುವಟಿಕೆ ನಡೀತಾವ ಅಂತ ಹೇಳಿದ್ರಲ್ಲ, ಏನೇನು ನಡೀತಾವ?
ಅಲ್ಲ. ಈ ಪಾಪ ಏನೋ ಘಟನೆಗಳು ಬಂದು, ನಾ ಮೊನ್ನೆ ಇವರಿದ್ದಾಗ ನರಿಗಳು ಬಂದಾವಂತ ಮಠದಾಗ, ನರಿಗಳು
ನರಿಗಳು ಬಂದು ಮಲ್ಕೊಂಡವಲ್ಲಿ.
ಮಲ್ಕೊಂಡವು.
ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಯಾರ, ಮಾತಾಡ್ಸಕ್ ಹೋಗ್ತೀರಾ?
ಯಾರ್ರಿ
ಒಂದು ಹೇಳ್ತೀನಿ ಸರ್, ದಯವಿಟ್ಟು ಮಾಧ್ಯಮದ ಸ್ನೇಹಿತರಿಗೆ, ಅವ್ರಿಗೆ ಒಂದೇ ಕಡೆ ಇದ್ದು ರೂಢ ಇಲ್ಲ,
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಸತ್ಯವಾಗಿ ಗೊತ್ತಿಲ್ಲ. ಈಗ ಬೆಳಗ್ಗೆ ನಮ್ಮ ಹುಡುಗ ಮಾತಾಡ್ದ, ಗುರುಗಳು ಎಲ್ಲಿದಾರಪ್ಪ ಅಂತ ಕೇಳಿದೆ, ಮಠದಲ್ಲೇ ವಾಕಿಂಗ್ ಮಾಡಕತ್ತಾರ ಅಂತಂದ್ರು.
ಪ್ರತಿನಿತ್ಯ ಅಡ್ಡಾಡೋರು.
ಮತ್ತೆ ನೀವು ನೋಡಿದ್ರೆ ಈಗಾಗಲೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಯಾರ ಅಂದ್ರು. ನನಗೆ ಇದೇ ಆಶ್ಚರ್ಯ ಆಗುತ್ತೆ
ಮಾಡೋದು ಗೊತ್ತಾಗಿ ಏನ್ರ ಅಡ್ಮಿಟ್ ಆಗ್ಯಾರ ನೋಡ್ರಿ ಮತ್ತೆ.
ಅಲ್ರಿ. ಅಲ್ಲ, ನನಗೆ ಗೊತ್ತಿಲ್ಲ, ನೀವೇ ಕೇಳ್ರಿ ಅವ್ರಿಗೆ ಏನು ಏನು ಪಾಪ ತ್ರಾಸ ಏನೈತೆ ಅಂತ.